ಇನ್ನು ಮಾಜಿ ಸಚಿವ KN ರಾಜಣ್ಣ ರೋಷಾವೇಶದ ಮಾತುಗಳನ್ನು ಆಡಿದ್ದಾರೆ. ಏನಂತ? ನನ್ನ ವಿರುದ್ಧ ವ್ಯವಸ್ಥಿತವಾದಂತ ಷಡ್ಯಂತ್ರ ಮಾಡೋರಿದ್ದಾರೆ, ದೆಹಲಿಯಲ್ಲಿ ಷಡ್ಯಂತ್ರ ಮಾಡೋರು ಇರಬಹುದೇನೋ. ಕೇಂದ್ರದ ಕೆಲ ಅವರ ಹೈಕಮಾಂಡ್ನ ಕೆಲ ಕೇಂದ್ರ ನಾಯಕರುಗಳನ್ನ ಅವರು ಉಲ್ಲೇಖ ಮಾಡಿ ಹೇಳಿದ್ದಂಗಿದೆ ಇಂಡೈರೆಕ್ಟ್ಲಿ. ನಮಗೂ ವ್ಯವಸ್ಥಿತವಾಗಿ ಷಡ್ಯಂತ್ರ ಮಾಡೋಕ್ ಬರುತ್ತೆ, ನಮಗ್ ಷಡ್ಯಂತ್ರ ಮಾಡೋಕ್ ಬರೋದಿಲ್ಲ ಅಂತೇನಲ್ಲ, ಷಡ್ಯಂತ್ರ ಮಾಡೋಕ್ ಬರುತ್ತೆ, ಆದ್ರೆ ನನ್ನ ಸಮಯ ವ್ಯರ್ಥ ಮಾಡಲ್ಲ, ಅದೇ ಸಮಯವನ್ನ ಜನರ ಅಭಿವೃದ್ಧಿಗೆ ನಾನು ಬಳಸ್ತೀನಿ ಅಂತ ತುಮಕೂರಿನಲ್ಲಿ ಮಾಜಿ ಸಚಿವ KN ರಾಜಣ್ಣ ಬೆಂಕಿ ಉಗಿದಿದ್ದಾರೆ.
ಹೈಕಮಾಂಡ್ ಕನ್ವಿನ್ಸ್ ಆಗ್ತಾರೆ ಅಂತ.
ಕನ್ವಿನ್ಸ್ ಆಗ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಅಲ್ಲಿ ಒಂದು ಅಲ್ಲೊಂದು ಜನಗಳು ಕೆಲವು ಡೆಲ್ಲಿನಲ್ಲಿ ಆ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಮಾಡೋರು ಇರಬಹುದೇನೋ ಅಂತ ಅನ್ಕೊತೀನಿ. ನಾವು ವ್ಯವಸ್ಥಿತವಾಗಿ ಯಾರನ್ನಾದರೂ ಮುಗಿಸ್ಬೇಕು ಅಂತಂದರೆ ನಮಗೇನು ವಿದ್ಯೆ ಬರೋಲ್ಲ ಅಂತಲ್ಲ, ನಮಗೂ ಬರ್ತದೆ. ಆದರೆ ನಾವು ಮಾಡೋಕ್ಕೆ ಸಮಯ ಯಾಕೆ ವೇಸ್ಟ್ ಮಾಡಬೇಕು ಅದಕ್ಕೆ? ಅದೇ ಸಮಯ ಯಾರ ಜನಗಳಿಗೇನಾದರೂ ಒಳ್ಳೇದು ಮಾಡುವಂಥದ್ದಕ್ಕೆ ಉಪಯೋಗ ಮಾಡೋಣ ಅಂದ್ಕೊಂಡು ನಾನು ಸಮಯ ಯಾವುದಕ್ಕೆ ಉಪಯೋಗ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದು ತೀರ್ಮಾನ ಮಾಡಿ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡೋಣ ಅಂತ ಇದ್ದೀನಿ ಅಷ್ಟೇ.
ಕಾಣದ ಕೈ ಕೆಲಸ ಮಾಡೋದ, ಕಾಣದ ಕೈ ಕೆಲಸ ಮಾಡೋದ.
ಕಾಣದ ಕೈ ಕೆಲಸ ಮಾಡಿದ್ರೆ ಮತ್ತೆ ಹೆಂಗೆ ಏಕಾಏಕಿ ತೀರ್ಮಾನ ಬರಬೇಕಂದ್ರೆ ಏನಪ್ಪ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರೋ ಅಷ್ಟೊತ್ತಿಗೆ ನೀವು ಮಾಧ್ಯಮ ತೋರಿಸಿದ್ರಿ, ಕಾರಲ್ಲೇ ಬಾಗ್ಲಾಕೊಂಡು ಮಾತಾಡ್ತಾ ಇದ್ರಲ್ಲ, ಅದೇ ವಿಷಯ. ಕಾರಲ್ಲಿ ಬಾಗ್ಲಾಕೊಂಡು ಒಂದು ಇಪ್ಪತ್ತು ನಿಮಿಷ ಕಾರಲ್ಲೇ ಮಾತಾಡಿದ್ದಾರೆ. ಪಾಪ ಅವರು ಹೈಕಮಾಂಡಿಗೆ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೈಕಮಾಂಡ್ನವ್ರು ಇಲ್ಲ, ಒಂದು ತೀರ್ಮಾನ ಆಗಿದೆ ಅಂತ ಅಂದಮೇಲೆ ಅವರು ವಿಧಿ ಇಲ್ಲ, ಹಿಂಗಿದೆ ಕಣಯ್ಯ ಅಂದರು. ಆಯಿತು ಬಿಡಿ ಸರ್, ಹೋಗಲಿ, ಏನು ತೊಂದರೆ ಇಲ್ಲ ಅಂತ. ಕಳೆದ ಬುಧವಾರ ಬಂದಿದ್ದೆ ನಾನು ಇಲ್ಲಿಗೆ. ಅವತ್ತು ಸಹಕಾರ ಸಚಿವ ಇದ್ದೆ, ಇವತ್ತು ಮಾಜಿ ಸಚಿವ ಆಯಿತಾ. ಮತ್ತು ನನಗೇನು ವ್ಯತ್ಯಾಸ ಏನು ಕಾಣೋದಿಲ್ಲ. ಬಟ್ ನನಗೇನು ಅಧಿಕಾರ ಹೋದ ಕ್ಷಣಕ್ಕೆ ನನಗೇನು ಬೇಸರನೂ ಇಲ್ಲ, ಏನೂ ಇಲ್ಲ. ಸ್ಟೇಟ್ಮೆಂಟ್ಗಳು ನೋಡಿ, ಯಾವ ಸ್ಟೇಟ್ಮೆಂಟ್ ಯಾವ ಸ್ಟೇಟ್ಮೆಂಟಲ್ಲಿ ನಾವೇನು ಯಾರಿಗೆ ಬೈಯಕ್ಕೆ ಹೋಗಿದ್ದೀನಿ? ಇರೋ ಸತ್ಯ ಹೇಳಿರ್ಬೋದು. ಅದರಿಂದ ಅಲ್ಲಿ ಹೋದ್ಮೇಲೆ ಅವರಿಗೆ ನಾನು ಭೇಟಿ ಮಾಡಿ ಈ ಥರ ಇದೆ ಏನು, what is the reason, ಅವು ಇವು ಅವ್ರನ್ನೆಲ್ಲ ಅವ್ರ ಹತ್ರ ಮಾತಾಡ್ತೀನಿ, ಅವ್ರೇನು ಹೇಳ್ತಾರೆ ನೋಡೋಣ.
ಮತಗಳ್ಳತನದ ಹೇಳಿಕೆನಾ ಅಥವಾ ಹಿಂದೆ ಬೇರೆ ರೀತಿಯ ಪಿತೂರಿ ಇದೆಯಾ?
ಇದು ನೋಡಿ, ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಹಿಂದೆಯಿಂದನೂ ಪಿತೂರಿ ಅಂತ ಹೇಳೋದಿಲ್ಲ, ಹಿಂದೆಯಿಂದನೂ ಏನೇನು ಹೇಳಿರ್ತೀನಿ ಅವೆಲ್ಲನೂ ಕೂಡ ತಿರ್ಚಿ ಅವ್ರಿಗೆ ಹೈಕಮಾಂಡ್ಗೆ ಹೇಳಿರ್ತಾರೆ.
ಇದನ್ನು ಸೇರಿಸಿ ಈ ಸೇರಿಸಿ
ಎಲ್ಲ ಒಂದರಿಂದ ಅಲ್ಲ, ಎಲ್ಲನೂ ಸೇರಿಸಿರ್ತಾರೆ. ಈಗ ಒಂದು ವರ್ಷದ ಮುಂಚೆ ನಾನು ಪ್ರೆಸಿಡೆಂಟ್ದು ಬದಲಾವಣೆ ನಾನು ಆಗ್ತೀನಿ ಅಂತ ಹೇಳಿದ್ದು, ಡಿ ಸಿ ಎಮ್ ಅಂತ ಹೇಳಿದ್ದು, ಆಮೇಲೆ ಏ ಭಾಳ ಇರ್ತವೆ. ಈಗ ಬಿ ಆರ್ ಪಾಟೀಲ್ ಬೈದರು, ಮತ್ತು ಅವನು ರಾಯರೆಡ್ಡಿ ಬೈದ, ನಮಗೇನೋ ಹಾರ್ಷಾಗಿ ಬೈದ್ರು ಅವರೆಲ್ಲ. ಆದರೆ ಅವ್ರದ್ದು ಯಾರೂ ಡೆಲ್ಲಿ ಕ್ಯಾರಿ ಮಾಡಲ್ಲ, ಅವ್ರಿಗೆ ಗೊತ್ತೂ ಆಗಲ್ಲ. ಈ ನಮ್ಮದು ಸ ಎಂಥದೇ ಹೇಳಿದ್ರು ಕೂಡ ಏಕ್ದಮ್ ಡೆಲ್ಲಿ ಕ್ಯಾರಿ ಮಾಡ್ತಾರೆ. ಕ್ಯಾರಿ ಮಾಡುವಂಥ ಜನ ಇದ್ದಾರೆ ಬೇಕಂತಾನೆ. ಅವಕ್ಕೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದದ್ದೇ. ಹೋಗಿ ಬಂದ ಮೇಲೆ ನಾನು ಎಲ್ಲ ಡೀಟೇಲು ಏನಿದೆ, ಯಾವ ಪಿತೂರಿ, ಯಾವುದು ಕೈವಾಡ ಎಲ್ಲನೂ ಕೂಡ ಡೀಟೇಲ್ ಹೇಳ್ತೀನಿ. ನಾನೇನು ಮುಚ್ಚುಮರೆ ಏನು ಮಾಡಲ್ಲ. ಹೋಗಿ ಬಂದಮೇಲೆ ನಿಮಗೆ ಹೇಳ್ತೀನಿ, ಡೆಲ್ಲಿಲಿ ಹೇಳೋಕೆ ಹೋಗಲ್ಲ.
ಇಲ್ಲೇ ಒಂದು ಹೇಳಿ.
ಇಲ್ಲೇ ಹೇಳ್ತೀನಿ, ಬಂದು ತುಮಕೂರಲ್ಲೇ ಹೇಳ್ತೀನಿ, ಡೆಲ್ಲಿಲಿ ಹೇಳಲ್ಲ.
ಇನ್ನು ಹೈಕಮಾಂಡ್ ಅಣತಿಗೆ ಎಲ್ಲರೂ ತಲೆ ಬಾಗ್ಬೇಕಾಗುತ್ತೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಣ್ಣ ಅವರನ್ನ ವಜಾಗೊಳಿಸಿದ ಸಂದರ್ಭದಲ್ಲಿ ನಾನು ಅಲ್ಲೇ ಇದ್ದೆ. ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಅಂತಲೂ ಕೂಡ ಸುಧಾಕರ್ ಅವರು ಹೇಳಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಹಿರಿಯ ನಮ್ಮ ನಾಯಕರು, ಅವರು ಅವತ್ತು ನನ್ನ ಜೊತೆಯಲ್ಲಿದ್ದರು. ನಾವೆಲ್ಲ ಒಟ್ಟಾಗಿ ರಾಜಣ್ಣ ಅವರನ್ನು ನಾವು ಮುಖ್ಯಮಂತ್ರಿಗಳ ಮನೆಗೆ ಹೋಗಿ ಮಾತಾಡಿಸಿ ನಂತರ ಪತ್ರಿಕಾ ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ಜೊತೆಯಲ್ಲಿದ್ವಿ. ಆದರೆ ಸತೀಶ್ ಜಾರಕಿಹೊಳಿ ಅಣ್ಣವರು ನಿನ್ನೆ ಅಥವಾ ಮೊನ್ನೆ ಏನು ಅವರು ಬೇರೆ ವಿಚಾರ ಚರ್ಚೆ ಮಾಡಿದ್ದಾರೆ, ಆ ಕಾರ್ಯ ಆ ಒಂದು ಸಭೆಯಲ್ಲಿ ನಾನು ಭಾಗಿಯಿಲ್ಲ, ಆ ವಿಚಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಪಕ್ಷದ ತೀರ್ಮಾನ, ಪಕ್ಷ ಯಾವ ಕಾರಣದಿಂದ ಏನು ತೀರ್ಮಾನ ಮಾಡಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡುವಂಥದ್ದು ನನ್ನ ನನ್ನ ಒಂದು ವ್ಯಾಪ್ತಿಗೆ ಬರೋದಿಲ್ಲ. ಪಕ್ಷದ ಅಂತಿಮ ತೀರ್ಮಾನಕ್ಕೆ ನಾವೆಲ್ಲ ತಲೆ ಬಾಗ್ತಾ ಇದ್ದೀವಿ. ರಾಜಣ್ಣ ಅವರ ವಿಚಾರದಲ್ಲಿ ಅಷ್ಟೇ, ರಾಜಣ್ಣವರೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಅವತ್ತಿದ್ದೆ ಅವ್ರ ಜೊತೆಯಲ್ಲಿ, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ನಾಯಕತ್ವದಲ್ಲಿ ಅವರು ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ಜೊತೆ ಜೊತೆಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಏನಾದರೂ ಗೊಂದಲ ಅಕಸ್ಮಾತ್ ಭಯವಾಗಿ ಏನಾದರೂ ಅವರಿಗೆ ತಪ್ಪು ಮಾಹಿತಿ ಇದ್ದರೆ ನಾನು ಹೋಗಿ ಅವರಿಗೆ ಖುದ್ದು ಅವ್ರನ್ನ ಭೇಟಿ ಮಾಡಿ ಅದನ್ನು ವಿವರಣೆ ಕೊಡ್ತೀವಿ ಅಂತ ಹೇಳಿದರೆ ಅದು ಅಲ್ಲಿಗೆ ಆ ಆ ವಿಚಾರ ಮುಕ್ತಾಯ ಆಗಿದೆ.
ಇನ್ನು ರಾಜಣ್ಣ ಅವರನ್ನ ವಜಾ ಮಾಡಿದ್ದು ಅದು ಹೈಕಮಾಂಡ್ನ ನಿರ್ಧಾರ ಅಂತ ಬಾಗಲಕೋಟೆಯಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸತ್ಯ ಹೇಳಿದ್ರೆ ಉಳುಗಾಲ ಇಲ್ಲ ಅನ್ನುವಂತ ಬಿಜೆಪಿ ಆರೋಪಕ್ಕೆ ಸಂಬಂಧಪಟ್ಟಂಗೆ ಹಾಗಿದ್ರೆ ಬಿಜೆಪಿಯಲ್ಲಿ ಯತ್ನಾಳ್ ಅವರನ್ನ ಉಚ್ಚಾಟಿಸಿದ್ಯಾಕೆ, ಯತ್ನಾಳ್ ಏನಾದ್ರೂ ಸುಳ್ಳು ಹೇಳಿದ್ರಾ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಯತ್ನಾಳ್ರನ್ನ ಪಕ್ಷದಿಂದ ಹಾಗಾದ್ರೆ ಯಾಕೆ ತೆಗೆದಿದ್ದು ಇವ್ರು ಹೇಳಿ, ಮಾತನಾಡೋಕೆ ಸ್ವಲ್ಪ ಆದ್ರೂ ನೈತಿಕತೆ ಇರಬೇಕಾಗುತ್ತೆ ಅಂತ ತಿಮ್ಮಾಪುರ ಅವರು ಕಿಡಿಕಾರಿದ್ದಾರೆ.
ಏನಲ್ಲ, ಅದು ಒಂದು ಅವ್ರ ಪ್ರಕ್ರಿಯೆ, ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟಂಥದ್ದು. ಅದ್ರ ಬಗ್ಗೆ ನಾನೇನು ಉತ್ತರ ಕೊಡಲಿಕ್ಕಾಗಲ್ಲ. ಯಾವುದೇ ಒಂದು ವ್ಯಕ್ತಿಗೆ ಅವ್ರ ಭಾವನೆಗಳಿಗೆ ಧಕ್ಕೆ ಆದಂಥ ಪ್ರಸಂಗದಲ್ಲಿ ಯಾರ ಹತ್ತಿರ ಹೋಗ್ಬೇಕು ಅವರು? ಮುಖ್ಯಮಂತ್ರಿಗತಿಲ್ಲ ಹೈಕಮಾಂಡ್ ಹತ್ತಿರ ಹೋಗಿ ಅವರು ಏನಾಗಿದೆ ಅಂತಕ್ಕಂಥ ಮನವಿ ಮಾಡ್ಕೋತಾರೆ. ಅದೇ ನಥಿಂಗ್ ರಾಂಗ್. ರಾಜಣ್ಣ ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತಕ್ಕಂಥ ಧ್ವನಿ ಅವನು, ಯಾವಾಗಲೂ ಮಾತಾಡ್ತಿರ್ತಾರೆ. ಮತ್ತು ಯತ್ನಾಳ್ ಯಾಕೆ ಹೊರಗೆ ಹಾಕಿದ್ರು?
ಯತ್ನಾಳ್ ಸುಳ್ಳು ಹೇಳಿದ್ದ? ಯಾಕೆ ಯಾಕೆ ತೆಗ್ದಾರ ಅನ್ನೋದು ಹೇಳಿ ಜನಕ್ಕೆ. ಯತ್ನಾಳ್ ಅವ್ರು ಎದಕ್ಕೆ ತೆಗ್ದಾರ ಅಂತ ಹೇಳಿ ಜನಕ್ಕೆ. ಅವರಲ್ಲಿ ಸತ್ಯಕ್ಕೆ ಬೆಲೆ ಇದೇನು ಅವರಲ್ಲಿ? ಎಲ್ಲ ಸುಮ್ಮನೆ, ನಮ್ಮಲ್ಲಿ ಏನಿಲ್ಲ ಅಂಥದ್ದು. ಯತ್ನಾಳ್ ಅವ್ರನ್ನ ತೆಗೆದಾಗ ಗೊತ್ತಿದೆನಾ ಎದಕ್ಕೆ ತೆಗೆದ್ರು, ಯಾವ ಥರ ಹೇಳಿದಾರ? ನೈತಿಕತೆನೂ ಬೇಕು ಮಾತಾಡಲಿಕ್ಕೆ.